ಇನ್ನು ಈ ಕೇಸ್ಗೆ ಅಂತ ಸಂಬಂಧಪಟ್ಟಂತೆ 17 ಜನ ಇದ್ದಾರೆ ಅಂತ ಈಗಿನ ಮಾಹಿತಿ. ಇದು ಇನ್ನು 24 ಗಂಟೆ ಕಳೆದ್ರೆ ಇನ್ನೆಷ್ಟು ಜನ ಆಗುತ್ತೋ ನಮಗೆ ಗೊತ್ತಿಲ್ಲ. 24 ಅವರ್ಸ್ ಅಂತ ಇತ್ತಲ್ಲ, ಸಪೋಸ್ 8ನೇ ತಾರೀಕು ನಮ್ಗೆ ಏನೇನು ಸಿಕ್ಕಿದೆ ಅಥವಾ 9ನೇ ತಾರೀಕು ಮಧ್ಯಾಹ್ನದ ಒಳಗಡೆ ನಮ್ಗೆ ಏನೇನು ಸಿಕ್ಕಿದೆ, ಇದು ಕೂಡ ತುಂಬ ದೊಡ್ಡ ಮ್ಯಾಟ್ರ್ ಆಗುತ್ತೆ ಇಲ್ಲಿ. ಕಾರಣ ಇದು 72 ಗಂಟೆ ಆದಮೇಲೆ ಹೆಚ್ಚು ಕಡಿಮೆ ನಾವೆಲ್ಲ ಮಾತಾಡೋಕ್ಕೆ ಶುರು ಮಾಡಿರೋದು. ಆ ಮರ್ಡರ್ ನಡೆದ 70-72 ಗಂಟೆ ದಾಟದ ಮೇಲೆ ನಾವು ಮಾತಾಡ್ತಾ ಇದ್ದೀವಿ ಇದ್ರ ಬಗ್ಗೆ. ಇಲ್ಲಿ ಉಮೇಶ್ ಸರ್, ನನ್ನ ಪ್ರಶ್ನೆ ಏನು ಅಂತ ಹೇಳಿದ್ರೆ, 24 ಗಂಟೆ ಒಳಗಡೆ ಈ ಕೇಸ್ಗೆ ಸಂಬಂಧಪಟ್ಟಂತೆ ಕ್ರೂಷಿಯಲ್ ಎವಿಡೆನ್ಸ್ ಕಲೆಕ್ಟ್ ಮಾಡ್ತಕ್ಕಂಥ ಟೈಮ್ ಅಂತ ನಾನು ಭಾವಿಸಿದ್ದೀನಿ ಸರ್.
Main that is the ಹೌದು ಸರ್.
ದಾಟ್ಬಿಡ್ತು ಅಂತ ಅಂದ್ಕೊಳ್ಳಿ, ಆಯಿತು 24 ದಾಟ್ಬಿಡ್ತಪ್ಪ, ಈಗ ನಿಮಗೆ ಈಗ ಯಾರೋ ಕುಡಿದು ಹೊಡೆದು ಬಿಟ್ಟಿದ್ರು, ಎಲ್ಲರೂ ನಶೆಯಲ್ಲಿದ್ದರು, ಮತ್ತಲ್ಲಿದ್ದರು ಅಂತ ನೀವು ಪ್ರೂವ್ ಮಾಡಬೇಕು ಅಂತ ನೀವು ನಿನ್ನೆ ಸಾಯಂಕಾಲ ಬೋರಿಂಗ್ ಆಸ್ಪತ್ರೆ ಕರ್ಕೊಂಡು ಬಂದು ಏನು ಟೆಸ್ಟ್ ಮಾಡಬಹುದು ನೀವು? ಏನು ಸಿಕ್ಬಿಡುತ್ತೆ ನಿಮಗೆ ಸ್ಯಾಂಪಲ್ಲು? ಬಹುಶಃ ಸಿಗದೇ ಇಲ್ಲ ಅಂತ ನಾನು ಹೇಳಲ್ಲ, ಸಿಗೋ ಸಾಧ್ಯತೆ ಬಹಳ ವಿರಳ ಅಂತ ನಾನು ಹೇಳಬಲ್ಲೆ. ಇದ್ರೆ
ಒಂದೇನಾಗುತ್ತೆ ಸರ್, ಸಾಮಾನ್ಯವಾಗಿ ನಾವುಗಳು ಒಬ್ಬ ಪೊಲೀಸ್, ಪ್ರೊಫೆಷನಲ್ ಪೊಲೀಸ್ ಆಫೀಸರು ಕುಡ್ದಿದ್ದ ಅಂತ ಅನ್ನುವಂಥದ್ದನ್ನ ಪ್ರೂವ್ ಮಾಡ್ಕೊಳ್ಳೋಕೆ ನಾವು ಹೋಗೋದಿಲ್ಲ.
ಹ್ಞೂ
ಒಂದು ವೇಳೆ the intoxicant ಅದರಲ್ಲಿ ಅವನೇನಾರ ಮಾಡೋವನೇ ಅಂದರೆ ಅಡ್ವಾಂಟೇಜ್ ಅವನಿಗಾಗ್ಬಿಡುತ್ತೆ.
ಆ ಟೈಮ್ ಓಕೆ ಓಕೆ ಏನೋ ನಶೆಲ್ ಮಾಡಿಬಿಟ್ಟ, ಅವ್ನ ಕನ್ಸೈನ್ಸ್ ಏನು ಹೇಳ್ತಿರಲ್ಲ ಆ ಥರ.
ಆ ಕಾರಣಕ್ಕೂ ನಶೆಲ್ ಅದು ಅಲ್ಲ, ಇಂಟಾಕ್ಸಿಕೆಂಟ್ ಅಲ್ಲಿ ಅಲ್ಲಿ ಅಲ್ಲ, ನಾವಾಗಿದ್ದು ನಾವೇ ಅದು ಗುಂಡಿ ತೋಡ್ಕೊಂಡಂಗೆ, ಬೇರೆ ಏನಿಲ್ಲ ಐವೋ.
ಓ ಓಕೆ ಓಕೆ
ಆ ಕಾರಣಕ್ಕೆ ನಾವು ಆ ಡೈರೆಕ್ಷನಲ್ಲಿ ಎಂದೂ ಕೇಸಸ್ಗಳನ್ನ ಮಾಡೋಕ್ಕೆ ಹೋಗೋದಿಲ್ಲ.
ಓಕೆ
ಇವನು ಕುಡ್ದಿದ್ದ, ಇಲ್ಲಿಗೆಲ್ಲ ಹೋಗಿ ಇಷ್ಟೆಲ್ಲ ರಾದ್ಧಾಂತ ಮಾಡ್ಕೊಂಡು ಬಂದರು, ಬಾರಲ್ಲಿ ಕೂತ್ಕೊಂಡು ಅಲ್ಲಿಂದ ಬಂದು ನಶೆಲಿ ಹೊಡೆದ್ರು, ನಾವಾಗಿದ್ದು ನಾವೇ ಕಲ್ಚಪಡಿ ಹೇಳ್ಕೊಳ್ಳುವಂಥ ಕೆಲಸ ಮಾಡ್ಕೊಳ್ಳೋದಿಲ್ಲ ಕೇಸಲ್ಲಿ.
ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ
ಇವರು their status of mind ಪ್ರಾಪರಾಗಿತ್ತು, ಇವ್ರ ಸ್ಟೇಟಸ್ ಆಫ್ ಮೈಂಡ್ ಎಂದೂ ಡಿಸ್ಟರ್ಬ್ ಆಗಿರಲಿಲ್ಲ.
okay ಹ್ಞೂ ಇದು ದುರ್ಗದಿಂದ ಕರ್ಕೊಂಡು ಬಂದಿರೋದು.
ಈ ಸ್ಟೇಟಸ್ ಆಫ್ ಮೈಂಡ್ ಡಿಸ್ಟರ್ಬ್ ಆಗಿಬಿಡುತ್ತೆ ಕುಡಿದು ಬಿಟ್ಟಾಗ.
ಹ್ಞೂ
ಆಗ ಇವ್ರು ನಾವೇಕೆ ಅವ್ರ ಸ್ಟೇಟಸ್ ಆಫ್ ಮೈಂಡ್ ನಾವು ಡಿಸ್ಟರ್ಬ್ ಆಗಿತ್ತು ಅಂತ ಮಾಡ್ಕೊಳ್ಳೋಣ, ಹಂಗೇನಾರ ಮಾಡ್ಕೊಂಡ್ರೆ ಅವ್ರಿಗೆ ಕಾನೂನಿನ ಅರಿವು ಕಮ್ಮಿ ಇದೆ ಅಂತ ಅರ್ಥ.
ಓಕೆ ಹ್ಞೂ ಹ್ಞೂ
ಅಲ್ಲಿಂದ ಕರ್ಕೊಬರ್ತಾರೆ. ಕರ್ಕೊಬಂದಾದ್ಮೇಲೆ ಎಲ್ಲ ಡೈರೆಕ್ಷನ್ ಮೇಲೆ ಆಗಿರ್ತದೆ. ಅಲ್ಲಿಗೆ ಶೆಡ್ಡಿಗೆ ಕರ್ಕೊಂಡು ಹೋಗ್ತಾನೆ.
ಹ್ಞೂ
ಶೆಡ್ಡಿಗೆ ಕರ್ಕೊಂಡು ಹೋಗ್ಬಿಟ್ಟು ಯಾರ್ಯಾರು ಒಬ್ಬೊಬ್ಬರು ಒಬ್ಬೊಬ್ಬರು ಅಲ್ಲಿಗೆ ಹೋಗ್ತಾರೆ, ಎಲ್ಲರೂ ಒಟ್ಟಿಗೆ ಬರೋಕ್ಕಾಗಲ್ಲ.
ಹ್ಞೂ
ಎಲ್ಲ ಒಬ್ಬೊಬ್ಬನ ಫೋನ್ ಮಾಡಿ ಫೋನ್ ಮಾಡಿ ಕರ್ಸ್ಕೊಳ್ತಾರೆ. ಅಲ್ಲಿ ಒಬ್ಬೊಬ್ಬಂದು ಒಬ್ಬೊಬ್ಬಂದು ಆ್ಯಕ್ಟ್ ಇರ್ಬೋದು. ಒಬ್ಬೊಬ್ಬ ತಾನೇ ನನ್ನ ಮಗನೇ ಹಿಂಗೆ ಮಾಡಿದ್ದೆ ಅಂತ ಹೊಡಿತಾನೆ, ಎಲ್ಲ ಸೇರ್ಕೊಂಡೇನು ಹೊಡಿಬೇಕು ಅಂತ ಏನಿಲ್ಲ.
ಹ್ಞೂ ಹ್ಞೂ
ಒಬ್ಬೊಬ್ಬ ಇವ್ರಿಗೆ ಗೊತ್ತಿಲ್ದಂಗೆ ಅವ್ರಿಗೆ ಗೊತ್ತಿಲ್ದಂಗೆ ಈ ಒಂದು ಅಭಿಮಾನದಲ್ಲಿ ವಾದ್ದು ಬಿಡಿಸಾಕ್ಬಿಟ್ಟಿರ್ತಾರೆ.
ಹ್ಞೂ
ಫೈನಲಿ ಡೆಡ್.
ಹ್ಞೂ
ಅದು ಎಲ್ರಿಗೂ ಗೊತ್ತಿರ್ತದೆ ನಾಲೆಡ್ಜ್ ಪ್ರತಿಯೊಬ್ಬರಿಗೂ.
ಓಕೆ
ಹೋಗಿ ಹೊಡೆದವನಿಗೆ ಆಮೇಲೆ ಏನಾಗುತ್ತೆ, ಕೆಲವು ಜನಕ್ಕೆಲ್ಲ ಹೊಡೆದ್ಬಿಟ್ಟು ಬಂದ್ಬಿಟ್ಟಿರ್ಬೋದು ಅವರು ಅಲ್ಲಿಂದ, ಅವ್ರು ಅಲ್ಲಿರಲ್ರು ಜಾಗದಲ್ಲಿ, ಅದೇನಾಯಿತು ಅದಾದ್ಮೇಲೆ ಸಾಯ್ತಾನೆ ಇನ್ಯಾವನೋ ಹೊಡೆದಾಗ ಅದು ಅವ್ರಿಗೆ.
ಹ್ಞೂ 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 ಓಕೆ ಹ್ಞೂ
ಆದ್ರೂ ಸಹ ಹಿಂಗೆ ಹೊಡೆದ್ಬಿಟ್ಟು ಆದಮೇಲೆ ಸತ್ತೋಗ್ಬಿಟ್ಟು ಆದಮೇಲೆ ಗೊತ್ತಾದ ತಕ್ಷಣವೇ ಆಯ್ತಪ್ಪ, ಕೆಲವು ಜನ ಮಾತಾಡಿದ್ರು 304 ಹಾಕ್ಬೇಕು ಅದಕ್ಕೆ, ಕಲ್ಪಬಲ್ ಹೋಮಿಸೈಡ್ಗೆ ಹೋಗ್ಬೋದಲ್ಲ ಕೇಸೆಲ್ಲ, ಅದು ಹೆಂಗೆ ಹಿಂಗೆ ಮಾಡಿಬಿಟ್ರು, ಎಲ್ಲರನ್ನೂ ಹೆಂಗೆ ಸೇರಿಸ್ಬಿಡ್ತಾರೆ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಅಂತ. ನಾನು ನಿಯತ್ತಾಗಿರ್ಬೇಕಲ್ಲ. ನಾನು ಹೊಡೆದ್ಬಿಟ್ಟಾದ್ಮೇಲೆ ಇಂಥ ಕ್ರಿಯೆ ಹೋಗಿದ್ದೆ, ನಾನೊಂದು ಕೊಟ್ಬಿಟ್ಟು ಬಂದೆ, ಅದಾದಮೇಲೆ ಹಿಂಗೆ ಆಗ್ಬಿಟ್ಟಿದೆ ಅಂತ, that is my duty to inform the police ಅಲ್ವಾ.
ಓಕೆ
ತಕ್ಷಣವೇ ಹೋಗಿ ಇಂಥದ್ದೊಂದು ಆಗ್ಬಿಡ್ತು ನೋಡಿ, ಕರ್ಕೊಬಂದಿದ್ದು ಹಿಂಗೆ ಆಗೋಗಿದೆ, ಸಮಸ್ಯೆ ಆಗೋಗ್ಬಿಟ್ಟಿದೆ ಅಂತ ಹೇಳಿದಾಗ ನಿಮ್ಗೊಂದು ಎಸ್, ಇವನೇನೋ is doing is, ಇವನು ಮಾಡ್ತಾ ಇರುವಂಥದ್ದು ಏನೋ ಇದೆ ಅನ್ನುವಂಥದ್ದು ನಮಗೂ ಅಲ್ಲಿರ್ತಕ್ಕಂಥ ಪೊಲೀಸರುಗಳಿಗೂ ಗೊತ್ತಾಗ್ತದೆ. ತಕ್ಷಣ ಹೋಗ್ತೀವಿ, ಬಾಡಿ ಡಿಸ್ಪೋಸಲ್ ಮಾಡಿರಲ್ರು, ಬಾಡಿ ಅಲ್ಲೇ ಇರುತ್ತೆ. ಅದಾದಮೇಲೆ ಏನು ನಡೆದಿದೆ ಇದ್ರೊಳಗಡೆ ಅನ್ನುವಂಥದ್ದು ಇಂಟೆನ್ಷನ್ ಗೊತ್ತಾಗ್ತದೆ.
ಸರ್, ಒಂದು ಬಾಡಿ ಸತ್ತು ಹೋಗಿದೆ, ಅಲ್ಲೇ ಒಂದು ಬಾಡಿ ಇದೆ ಅಂದಾಗ ಅಪರಾಧಿಗಳನ್ನು ಹಿಡಿದು ಶಿಕ್ಷೆ ಕೊಡುವಂತಹ ಆಪರ್ಚುನಿಟಿ ಜಾಸ್ತಿ ಆಗುತ್ತಾ? ಅಥವಾ ಬಾಡಿ ಅಲ್ಲಿಲ್ಲ, ಎಲ್ಲೋ ಸಾಗಿಸ್ಬಿಟ್ಟಿದ್ದಾರೆ, 3 ದಿನ ಆಗಿದೆ, 4 ದಿನ ಆಗಿದೆ, ಕಂಪ್ಲೀಟ್ಲಿ ಡಿಕಂಪೋಸ್ಡು, ಯಾವುದೋ ಮಚ್ಚೆ ಗುರುತಿಂದ ಗೊತ್ತಾಗೋಯ್ತು, ಯಾವುದೋ ಒಂದು ಕೈಗೊಂದು ಬಳೆ ಹಾಕಿದ್ದ, ಕೈನಲ್ಲಿ ಒಂದು ವಾಚ್ ಕಟ್ಟಿದ್ದ, ಆ ವಾಚಿಂದ ಮನೆಯವ್ರು ಗುರುತು ಹಿಡಿದ್ರು ಅನ್ನೋ ಸನ್ನಿವೇಶಕ್ಕೂ ನಿಮಗೆ ಕೇಸ್ ಕಾಂಪ್ಲಿಕೇಟ್ ಆಗೋದು ಯಾವಾಗ ಅಂತ?
ನೋಡಿ, ಯಾವಾಗ
ಅದೇ ಸ್ಪಾಟಲ್ಲಿ ಮರ್ಡರ್ ಆಗಿದೆ, ಬಾಡಿನೂ ಅಲ್ಲೇ ಸಿಕ್ಕಿದೆ.
ತಾವು ಹೇಳ್ತಾ ಇರೋದು ಸತ್ಯ ಸರ್. ಯಾವುದೇ ಒಬ್ಬ ಮನುಷ್ಯನಿಗೆ ನಾವು ಕಿತ್ತಾಡುವವರೆಗೂ ಓಕೆ, ಹೊಡೆದಾಟವರೆಗೂ ಓಕೆ, ಎಲ್ಲ ಮುಗಿವರೆಗೂ ಓಕೆ.
ಹ್ಞೂ ಹ್ಞೂ
ಅದಾದಮೇಲೆ ಮನುಷ್ಯ ಸತ್ತೋಗ್ಬಿಡ್ತಾನಲ್ಲ, ಸತ್ತೋಗ್ಬಿಟ್ಟು ಆದಮೇಲೆ ನೀವು ಎಲ್ಲ ಎವಿಡೆನ್ಸಸ್ಗಳನ್ನ ಬಿಡೋಕ್ಕೆ ಪ್ರಾರಂಭ ಆಗೋದೇ ಅವಾಗ.
ಗಾಬರಿ ಆಗ್ಬಿಡ್ತಾರೆ, ಬಿಡೋಕೆ ಶುರುವಾಗೋದು ಅವಾಗ.
ನಿಮ್ಗೇನು ಎಲ್ಲ ಪ್ರತಿಯೊಂದು ಬಿಟ್ಬಿಡ್ತೀರಿ ನೀವು.
ಹ್ಞೂ
ನೀವು ಯಾವ ಕಾರಣಕ್ಕೂ ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. ನಿಮ್ಮ ಬಾಡಿ ಕಂಪ್ಲೀಟ್, ನಿಮ್ಮ ಬಾಡಿ ಬಯಾಲಜಿಕಲ್ ಸಿಸ್ಟಮೇ ವಿರುದ್ಧವಾಗಿ ವರ್ಕ್ ಆಗೋಕೆ ಶುರುವಾಗ್ಬಿಡ್ತದೆ. ಯಾಕಂದರೆ ಎಲ್ಲ ಜ್ಞಾಪಕ ಬಂದ್ಬಿಡ್ತದಲ್ಲ, ನಾನು ತಪ್ಪಿಸ್ಕೋಕ್ಕಾಗಲ್ಲ, ನಾಳೆ ದಿವಸ ಜೈಲು ಹಿಂಗಾಗುತ್ತೆ, ನಾಳೆ ಶಿಕ್ಷೆ ಆಗ್ಬಿಡ್ಬೋದಾ, ನನ್ನ ಫ್ಯೂಚರು ನನಗೆ ಏನಾಗ್ಬೋದು, ನನ್ನ ಇವರೆಲ್ಲ ಏನು ಅನ್ಕೋಬೋದು, ನನ್ನ ಮಕ್ಕಳ ಕತೆ, ಹೆಂಡ್ತಿ ಹೆಂಗೆ, ನನ್ನ ಫ್ಯಾಮಿಲಿ ಹೆಂಗೆ ಅನ್ನುವಂಥದ್ದೆಲ್ಲ ನಿಮಗೆ ಕಣ್ಣು ಕಾಣಿಸಲ್ಲ.
ಪೊಲೀಸು ಹ್ಞೂ ಹ್ಞೂ ನನ್ನ ಫ್ಯೂಚರು, ಹ್ಞೂ ಹ್ಞೂ ಗಾಬರಿ. ಹ್ಞೂ
ನೀವೆಲ್ಲ ತಪ್ಪುಗಳು ಮಾಡೋಕೆ ಹೋಗ್ತೀರಿ.
ಹ್ಞೂ
ಆ ಇಂಥ ತಪ್ಪುಗಳಿಂದನೇ ತಗೊಬಂದ ಬಾಡಿನ ಎಲ್ರಿಗೂ ಕಾಣಿಸೋದೆಲ್ಲ ಫುಟ್ಪಾತಲ್ಲಿ ಉರುಳಿಸ್ಬಿಟ್ಟು ಹೋಗ್ಬಿಡೋದು. ಬೇರೆ ಇನ್ನೇನು ಕಾರಣದಿಂದನೂ ಅಲ್ಲ. Status of mind totally change ಆಗ್ಬಿಡ್ತದೆ ಅವ್ರದ್ದು. ಯಾವ ಕಾರಣ ರಿವರ್ಸ್ ಆಗ್ಬಿಡ್ತದೆ.
ನೀವು ಹೇಳಿದ್ರೆ ಸರ್, ಬಯಾಲಜಿಕಲ್ ಸಿಸ್ಟಮೇ ರಿವರ್ಸ್ ಹೊಡೆಯೋಕ್ಕೆ ಶುರು ಆಗ್ಬಿಡು,
ಎಲ್ಲೋ ಸಿಕ್ಕರು ತಕೊಂಡು ರಸ್ತೆಯಲ್ಲಿ ಬಿಸಾಕ್ಬಿಟ್ಟು ಹೋಗ್ಬಿಡೋಣ.
ಗಾಬರಿಗೆ ಓಡೋಗ್ಬಿಡೋದು, ಅಷ್ಟರಲ್ಲೇ 100 ಸಾಕ್ಷಿ ಬಿಟ್ಟಿರ್ತಾನಲ್ಲ.
ಆವತ್ತು ಪೂರ್ತಿ ಅವಾಗಲೇ ಬಿಟ್ಕೊಂಡು ಅವನು ಬಯಾಲಜಿಕಲ್ ಚೇಂಜ್ ಆಗ್ತಾನಲ್ಲ ಅವನು it takes so much.
ಹ್ಞೂ.